Hi friend, welcome back to Bhavya Chandru blog. So ಈ ಬ್ಲಾಗಲ್ಲಿ ನಾನು ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನನ್ನ ಫ್ರೆಂಡ್ಸ್ ಸೇರಿ ಇಬ್ಬರು ಸೇರಿ ಮಾಡ್ತೀವಿ. ಫಸ್ಟ್ ಒಂದು ಸಲ ಮಾಡಿದ್ದು, ಸೊ ಅದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಮತ್ತೆ ಮಾಡೋದನ್ನ ಮಾಡಿ ಬ್ಲಾಗ್ ಹಾಕೋಣ ಅಂತ ಮತ್ತೆ ಟ್ರೈ ಮಾಡ್ತಾಯಿದ್ದೀವಿ. ಸೊ ನನ್ನ ಮಗಳು ಬಂದು ಕೆಲವೊಂದು ತಿಂತಾಳೆ ಡ್ರೈ ಫ್ರೂಟ್ಸ್ನ, ಕೆಲವೊಂದು ತಿನ್ನಲ್ಲ. ಸೊ ನನ್ನ ಇಬ್ಬರು ಮಕ್ಕಳು ಹಾಗೇ. ಹಾಗಾಗಿ ಒಂದೊಳ್ಳೆ ರೆಸಿಪಿ ಮಾಡೋಣ, ಹೆಲ್ತ್ಗೂ ಒಳ್ಳೆಯದಾಗುತ್ತೆ, ಮತ್ತು ನಾವೊಂದು ಡೈಲಿ ಒಂದು ಇಲ್ಲ ಎರಡಾದರೂ ಉಂಡೆ ಕೊಟ್ಟರೆ ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತ ಮಾಡ್ತಾಯಿದ್ದೀವಿ. ಫಸ್ಟು ಪ್ಯಾನ್ಗೆ ಕಡಲೆಕಾಯಿ ಬೀಜನೂ ಕೂಡ ಹಾಕ್ತೀವಿ. ಅದನ್ನು ಸ್ವಲ್ಪ ಹುರ್ಕೊಂಡು ಅದರಲ್ಲಿರೋ ಬೀಜದ್ದು ಬಿ ಸಿಪ್ಪೆ ಎಲ್ಲ ತೆಗ್ದು ಬೇರೆ ಮಾಡ್ಕೊತೀವಿ. ಸ್ವಲ್ಪ ಅದು ಇದಾಗ ತನಕನೂ ಹುರ್ಕೋಬೇಕು. ನೆಕ್ಸ್ಟ್ ಅದನ್ನು ಗಸಗಸೆ ಹಾಕ್ತೀವಿ. ಗೆಸ್ ಗಸಗಸೆನೂ ಹುರ್ಕೊಂಡು ಒಂದು ಬೇರೆ ತಟ್ಟೆ ಸಪ್ರೇಟಾಗಿ ಹಾಕ್ತೀವಿ. ಮತ್ತು ಎಲ್ಲನೂ ಡ್ರೈ ಫ್ರೂಟ್ಸ್ನ ನಾನು ನಿಮಗೆ ತೋರಿಸಿದ್ನಲ್ಲ, ಅದನ್ನು ಒಂಚೂರು ತುಪ್ಪ ಹಾಕಿ ಹುರಿಯೋಣ ಅಂತೇಳಿ ಸ್ವಲ್ಪ ತುಪ್ಪ ಹಾಕ್ಕೊತೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡು, ಸೊ ತುಂಬ ತುಪ್ಪ ಹಾಕಿದ್ರೂ ಹಾಳಾಗುತ್ತೆ, ನೋಡಿಕೊಂಡು ಹಾಕ್ಕೋಬೇಕು. ಸೊ ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಎಲ್ಲನೂ ರೋಸ್ಟ್ ಮಾಡ್ಕೊತೀವಿ. ಮತ್ತು ಕಡಲೆಕಾಯಿ ಬೀಜದ್ದು ಸಿಪ್ಪೆ ಎಲ್ಲ ತೆಗ್ದು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಎಲ್ಲನೂ ಮಿಕ್ಸ್ ಮಾಡಿದ್ನ ಮತ್ತು ತಿರ್ಗಾ ಖರ್ಜೂರ ಹುಡ್ ಹುರ್ಕೊತೀನಿ. ಸ್ವಲ್ಪ ಎಲ್ಲ ಬೆಚ್ಚಗೆ ಮಾಡಬೇಕು, ಯಾಕೆಂದರೆ ಫ್ರಿಜ್ಜಲ್ಲೆಲ್ಲ ಮಡಗಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಎಲ್ಲನೂ ಕೂಡ ಬೆಚ್ಚಗೆ ಮಾಡೇ ಹಾಕಬೇಕು. ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಚ್ಚಗೆ ಮಾಡಿ ಹಾಕ್ಕೊಳ್ಳಿ. ನಾವೆಲ್ಲನೂ ಕೂಡ ಇಲ್ಲಿ ಬೆಚ್ಚಗೆ ಮಾಡೇ ಹಾಕ್ಕೊತಾ ಇದ್ದೀವಿ, ಬಿಸಿ ಮಾಡಿ. ಸೊ ಇದು ಒಂಥರ ತುಂಬ ಚೆನ್ನಾಗಿದೆ, ತುಂಬ ತಿನ್ನೋಕ್ಕೂ ಟೇಸ್ಟ್ ಇರುತ್ತೆ. ಮತ್ತು ಇದ್ರ ಜೊತೆ ಒಂದು ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡ್ತಾಯಿದ್ದು. ಸೊ ಇವತ್ತು ಸ್ವಲ್ಪನೇ ಕೊಬ್ಬರಿ ಇರೋ ಕಾರಣ ನಾವು ಆ್ಯಡ್ ಮಾಡಲಿಲ್ಲ. ಸೊ ಇದೊಂದು ನಿಮಗೆ ಟೇಸ್ಟಾಗಿರುತ್ತೆ. ನಾವಿದು ಎರಡನೇ ಸಲ ಮಾಡ್ತಾ ಇರೋದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿದ್ರು, ಹಾಗಾಗಿ ಇನ್ನೊಂದು ಸಲ ಟ್ರೈ ಮಾಡೋಣ ಅಂತೇಳಿ ವಿಡಿಯೋ ಕೂಡ ಮಾಡಿ ಮಾಡ್ತಾಯಿದ್ದು. ಇದೇನಿದೆಯಲ್ಲ ಇದ್ರ ಜೊತೆಗೆ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಬೆಲ್ಲ ಪೂರ್ತಿ ಒಂದು ಬಟ್ಲಲ್ಲಿ ಬೆಲ್ಲ ಹಾಕ್ಕೊಂಡು ಅದು ಆ ಬೆಟ್ ಬೆಲ್ಲನ ಕರ್ಗಿಸ್ಕೊಳ್ಳೋಕ್ಕೆ ಅದೇ ಬಟ್ಲಲ್ಲಿ ಒಂದು ಫುಲ್ ಬೌಲು ನೀರು ಹಾಕಿ ಬೆಲ್ಲ ಸ್ವಲ್ಪ ಪಾಕ, ಅಂದರೆ ಪಾಕ ಏನು ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬರೋ ಥರಕ್ಕೆ ಕಾಯಿಸ್ಕೊಂಡ್ರೆ ಸಾಕು. ನೋಡಿರಿ, ಇದೇ ಬೌಲಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಸೊ ಇದು ಒಂದು ಸ್ವಲ್ಪ ಪಾಕ ಬರೋಷ್ಟರೊಳಗೆ ನಾವೊಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ. ನೀವು ಆದಷ್ಟು ಮನೇಲಿ ಟ್ರೈ ಮಾಡಿ ಮಕ್ಳಿಗೆ ಕೊಡೋಕ್ಕೆ ಭಾಳ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕರಗ್ತಾ ಬರ್ತಿದೆಯಲ್ಲ, ಈಗ ಮಿಕ್ಸಿಗೆ ಹಾಕ್ತೀನಿ. ಮಿಕ್ಸಿಗೆಲ್ಲ ಹಾಕಿ ಪೌಡ್ರು ಮಾಡಿದ್ಮೇಲೆ ಗಸಗಸೆನ ಅದಕ್ಕೆ ಸೇರಿಸ್ಬೋದು. ನೀವು ಕೊಬ್ಬರಿನ ಇವಾಗ ಸೇರಿಸ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ನಾವೇನು ಬೆಲ್ಲನ ಕರಗಿಸಿ ಹಾಸಿದ್ವಲ್ಲ ಅದ್ರದ್ದು ಕೂಡ ಸೋಸ್ಕೊಂಡು ಎತ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡಬೇಕು. ಇವಾಗ ನಾನು ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಇದನ್ನು ಒಳ್ಳೆ ಮಿಕ್ಸ್ ಕೊಟ್ಟು ಉಂಡೆಗಳನ್ನ ಮಾಡ್ತೀವಿ. ಇವಾಗ ನೋಡಿ, ಸೊ ನೋಡಿ, ಈ ಥರ ಕಲಿಸ್ಕೊಂಡು ಕರೆಕ್ಟಾಗಿ ಬಂದಿದೆ. ಇದು ತುಂಬಾ ಚೆನ್ನಾಗಿತ್ತು. ಸೊ ಟ್ರೈ ಮಾಡಿದ್ದು ಕೂಡ ನಾವು ಇದು ಎರಡನೇ ಸಲ ಮಾಡ್ತಾಯಿರೋದು. ಮಕ್ಳಿಗೂ ಭಾಳ ಇಷ್ಟಪಟ್ಟು ತಿಂತಾರೆ. ಜಾಸ್ತಿ ಕೊಡೋಕ್ಕೇನೂ ಹೋಗಬೇಡಿ. ಸಣ್ಣ ಸಣ್ಣ ಉಂಡೆ ಮಾಡಿದ್ರೆ ಮಕ್ಕಳಿಗೆ ಎರಡು ಕೊಟ್ಟರೆ ಸಾಕು ಅನಿಸುತ್ತೆ. ಎಲ್ಲ ಫ್ರೂಟ್ಸ್ಗಳು ಹಾಕಿರ್ತೀವಲ್ಲ, ಹಾಗಾಗಿ ಡ್ರೈ ಫ್ರೂಟ್ಸ್ನ ದಿನಕ್ಕೊಂದು ನೀವು ಕೂಡ ತಿನ್ಬೋದು. ಇದು ಭಾಳ ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಮಕ್ಳಿಗೆ ದಿನ ಕೊಡಿ. ಯಾರೆಲ್ಲ ಪೂರ್ತಿ ನನ್ನ ಬ್ಲಾಗ್ನ ನೋಡಿದ್ರು thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye.